ಮೊದಲನೇದಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಪೊಲೀಸ್ ಇಲಾಖೆಯವ್ರಿಗೆ ಮಾಧ್ಯಮದವ್ರಿಗೆ ಜೊತೆಗೆ ನಮ್ಮ ಯುವ ಈವೆಂಟ್ಸ್ ಪಿಂಕ್ ಟಿಕೆಟ್ಸ್ ಇನ್ನು ನನ್ನ ಎಲ್ಲ ಗೆಳೆಯರ ಬಳಗ ಕುಟುಂಬ ಎಲ್ಲರಿಗೂ ಆ್ಯಂಡ್ ನಮ್ಮ ಚಿತ್ರರಂಗದ ಎಲ್ಲ ಗೆಳೆಯರಿಗೆ ಹಿರಿಯರಿಗೆ ಎಲ್ರಿಗೂ ಥ್ಯಾಂಕ್ ಯು ಈ ಈವೆಂಟಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ನಿಮಗೆ ಒಳಗೆ ಬಂದು ಹೊರಗೆ ಹೋಗೋಕೆ ಸಮಸ್ಯೆಗಳಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅದೆಲ್ಲದನ್ನು ಮೀರಿ ಈವೆಂಟು ತುಂಬ ಚೆನ್ನಾಗಿ ತುಂಬ ಶಾಂತಿಯುತವಾಗಿ ನಡೆಸ್ಕೊಟ್ಟಿದಾರೆ ಎಲ್ಲರೂ ಎಲ್ರಿಗೂ ಥ್ಯಾಂಕ್ ಯು ಅಭಿಮಾನಿಗಳಿಗೆ ಸ್ಪೆಷಲ್ ಥ್ಯಾಂಕ್ಸ್ ನೀಟಾಗಿ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅದರಲ್ಲಿ ನೆನ್ನೆ ಇಡೀ ರಿಸೆಪ್ಷನ್ ಅವರು ಆ ವಿದ್ಯಾಪತಿ ದ್ವಾರದಿಂದ ಹೋಗ್ತಿದ್ವಿ ನೋಡಿ ಭಾಳ ಆಯಿತು ತುಂಬ ಜನ ಒಂದು ಸ್ವಲ್ಪ ಜನ ಕ್ಯೂ ದಾಟಿ ಬಂದಿದ್ರು ಬಟ್ ಇಟ್ಸ್ ಓಕೆ ನಾನು ಹೇಳ್ತಿರೋದು ಸ್ಟೇಜ್ ಮೇಲೆ ಬಂದಾಗಲೂ ಎಷ್ಟೊಂದು ಜನ ಅಟೆಂಡ್ ಮಾಡೋಕ್ಕಾಗಿರಲ್ಲ ಆ್ಯಂಡ್ ಇದು ಸೆಲ್ಫಿ ಕೊಡೋ ಅಂಥ ಟೈಮು ಅಲ್ಲ ಆದಷ್ಟು ಎಲ್ಲ ಹ್ಯಾಂಡ್ ಮಾಡಿದ್ದೀವಿ ಆ್ಯಂಡ್ ತುಂಬ ಪ್ರೀತಿಯಿಂದ ಎಲ್ಲ ಸಪೋರ್ಟ್ ಮಾಡಿದ್ದೀರ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಎಸ್ ಸರ್ ಎಸ್ ಸರ್ ಎಲ್ಲ ನಮ್ಮ ಮನೆಯವರು ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ ನನ್ನ ಎಲ್ಲ ನಿನ್ನೆ ಇವತ್ತು ಅಂದರೆ ಪ್ರಶ್ನೆ ಮಾಡ್ತಿರೋರು ಕೂಡ ನಿಮ್ಮ ಆಶೀರ್ವಾದ ಕೂಡ ಇರಲಿ ನಿಮ್ಮ ಪ್ರೀತಿ ಕೂಡ ಇರಲಿ ಅಂದರೆ ನಾನು ಕೂಡ ಇನ್ನೂ ತುಂಬ ಕಷ್ಟ ಎಲ್ಲರೂ ಇವಾಲ್ವ್ ಆಗ್ತಾ ಇರ್ತೀವಿ ಎಲ್ಲೋ ಎಲ್ಲರೂ ಅನುಭವಗಳ ಜೊತೆ ಕಲಿತಾ ಇರ್ತೀವಿ ಪ್ರತಿಯೊಂದನ್ನು ಕಲಿತಾ ಇರ್ತೀವಿ ಅನುಭವಗಳಿಂದಲೇ ಆಚೆ ಉಳ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗೋಲ್ಲ ನನ್ನೊಬ್ಬ ಕಲಾವಿದ ನನಗೆಲ್ಲ ಅನುಭವಗಳು ಬಹಳ ಇಂಪಾರ್ಟೆಂಟು ನಾನು ಏನು ಮಾಡಿದ್ರು ತುಂಬ ಪ್ರೀತಿಯಿಂದಲೇ ಮಾಡಬೇಕು ಸೊ ಪ್ರಶ್ನೆಗಳು ಇದೆಲ್ಲದು ಖಂಡಿತ ಇರಲಿ ಅದು ಯಾವಾಗಲೂ ಇರಲಿ ಯಾವಾಗಲೂ ಎಲ್ಲರೂ ಅದೊಂದು ಡಿಸ್ಕಷನ್ ಆಗ್ತಾ ಇರಬೇಕು ತಿದ್ದುತ್ತಾ ಇರಲಿ ಬಟ್ ಪ್ರೀತಿ ಯಾವಾಗಲೂ ಹಾಗೆ ಇರಲಿ ಥ್ಯಾಂಕ್ ಯು ಇಲ್ಲ ಸರ್ ತುಂಬ ಕೆಲಸ ಇದೆ ಅವ್ರಿಗೂ ಕೆಲಸ ಇದೆ ಅವ್ರಿಗೂ ಪಾಪ ಪೇಷಂಟ್ಸ್ ಎಲ್ಲ ಕಾಯ್ತಿರ್ತಾರೆ ಒಂದು ಸಣ್ಣ ಬ್ರೇಕ್ ಅಷ್ಟೇ ಮತ್ತೆ ಮಾರ್ಚಿಂದ ನಾನು ಶೂಟಿಂಗ್ ಶುರು ಮಾಡ್ತೀನಿ ಆ್ಯಂಡ್ ಈಗ ಮಾತಾಡಿರೋದ್ರಲ್ಲ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ನನ್ ಚೆನ್ನಾಗಿರುತ್ತೆ ಸರ್ ನನಗೆ ಪ್ರೊಫೆಷನಲ್ ಎಥಿಕ್ಸ್ ಯಾರ್ಯಾರು ಚೆನ್ನಾಗಿರುತ್ತಲ್ಲ ಅವ್ರಿಗೆಲ್ಲರದು ಜೀವನ ಚೆನ್ನಾಗಿರುತ್ತೆ ಅದು ವೆದರ್ ಆ್ಯಕ್ಟ್ರು ಇದು ಮಾಧ್ಯಮ ಎನಿ ಎನಿವೇರ್ ಸೊ ಐ ಥಿಂಕ್ ಆ ಎಥಿಕ್ಸ್ ಇರೋದ್ರಿಂದ ಆ ವ್ಯಾಲ್ಯೂಸ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಲ್ಲ ಅದು ಥ್ಯಾಂಕ್ ಯು ನನಗೆ ಅಭ್ಯಾಸನೇ ಇಲ್ಲ ಇವೆಲ್ಲ ಇದು ಯಾವುದು ಅಭ್ಯಾಸನೇ ಇಲ್ಲ ನನಗೆ ಅದುವೆಗೋಸ್ಕರ ಅಷ್ಟೇ ಥ್ಯಾಂಕ್ ಯು ಆ್ಯಂಡ್ ಯು ತುಂಬ ಜನ ಗುರುಗಳು ಬಂದು ಕೂಡ ಆಶೀರ್ವಾದ ಮಾಡಿದ್ರು ಆ್ಯಂಡ್ ತುಂಬ ಜನ ಗುರುಗಳು ಬರೋಕ್ಕಾಗಿಲ್ಲ ಅವರೆಲ್ಲರೂ ಅವರು ವಿಶೇಷ ಕಳಿಸಿದ್ದಾರೆ